ನಮಸ್ಕಾರ ಸ್ನೇಹಿತರೆ, ನಾನು ಮೇಘರಾಜ್. ಸ್ನೇಹಿತರೆ, ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿಯಿಂದ ಇನ್ನೊಂದು ದೊಡ್ಡ ರಿಕ್ರೂಟ್ಮೆಂಟ್ ನೋಟಿಫಿಕೇಷನ್ ಬರೋದಿದೆ. ಸೊ ಈ ಒಂದು ಇನ್ಫಾರ್ಮೇಷನ್ ಬಂದು ಒಂದು ಒಂದು ಎರಡು ಸಾವಿರದ ಇಪ್ಪತ್ತೈದನೇ ತಾರೀಕಿಗೆ ರಿಲೀಸ್ ಮಾಡಿದ್ದಾರೆ. ಈ ಹಿಂದೆಯೇ ಇದನ್ನು ನವೆಂಬರ್ ತಿಂಗಳಲ್ಲಿ ಅನೌನ್ಸ್ ಮಾಡಿದರು, ಕಾರಣಾಂತರಗಳಿಂದ ಇದನ್ನು ಸ್ಟೇ ಮಾಡಿದರು. ಹಾಗಾಗಿ ಯಾವ ಯಾವ ನಿಗಮಗಳಲ್ಲಿ, ಯಾವ ಇಲಾಖೆಗಳಲ್ಲಿ ಏನೇನು ಹುದ್ದೆಗಳನ್ನು ಕಾಲ್ ಮಾಡಿದ್ದಾರೆ ಅನ್ನೋದನ್ನು ಪ್ರತಿಯೊಂದನ್ನು ಕೂಡ ನಾನು ಹೇಳ್ತಾ ಹೋಗ್ತೀನಿ. ದಯವಿಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ ಅಂತ ಹೇಳ್ತಾ, ಸೊ ಪ್ರತಿಯೊಂದು ಹುದ್ದೆಗಳು ಯಾವ ಇಲಾಖೆ, ಯಾವ ನಿಗಮ, ಯಾವ ಸಂಸ್ಥೆಗಳಲ್ಲಿ ಕಾಲ್ ಮಾಡಿದ್ದಾರೆ ಅಂತ ಹೇಳ್ತಾ ಹೋಗ್ತೀನಿ. ನಿಮಗೆ ಏನಾದರೂ ಇಂಟ್ರೆಸ್ಟೆಡ್ ಇತ್ತು ಅಂದರೆ ಆ ಒಂದು ಸ್ಕ್ರೀನನ್ನು ಸ್ಕ್ರೀನ್ಶಾಟ್ ತಗೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಸೊ ಮೊದಲನೇದಾಗಿ ಏನು, ರಾಜೀವ್ ಗಾಂಧಿ ಆರೋಗ್ಯ ವಿಜ್ಞಾನಗಳ ವಿಶ್ವವಿದ್ಯಾಲಯದಲ್ಲಿ ಸುಮಾರು ನಲವತ್ತ ನಾಲ್ಕು ಪೋಸ್ಟ್ಗಳಿದೆ. ಸೊ ಅದರಲ್ಲಿ ಸಹಾಯಕ ಗ್ರಂಥಪಾಲಕ, ಜೂನಿಯರ್ ಪ್ರೋಗ್ರಾಮರು, ಸಹಾಯಕ ಇಂಜಿನಿಯರು, ಸಹಾಯಕ ಮತ್ತು ಕಿರಿಯ ಸಹಾಯಕ ಅನ್ನೋ ಆರು ಪೋಸ್ಟ್ಗಳನ್ನು ಕಾಲ್ ಮಾಡಿದರೆ ಟೋಟಲ್ ನಲವತ್ತ್ನಾಲ್ಕು ಪೋಸ್ಟ್ಗಳು. ಅದೇ ಅದೇ ರೀತಿ ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆಯಲ್ಲಿ ಸುಮಾರು ಹದಿನೇಳು ವಿವಿಧ ವೃಂದ ವೃಂದದ ಹುದ್ದೆಗಳು, ಟೋಟಲ್ ಪೋಸ್ಟ್ ಬಂದು ಏಳ್ನೂರ ಐವತ್ತು ಪೋಸ್ಟ್ಗಳಿಗೆ ನೋಟಿಫಿಕೇಷನ್ ಮಾಡುವಂಥ ಎಲ್ಲ ಲಕ್ಷಣಗಳಿದೆ. ಇನ್ನು ಕೆಲವೇ ದಿನಗಳಲ್ಲಿ, ಇದೇ ತಿಂಗಳಲ್ಲಿ ಆನ್ಲೈನ್ ಅಪ್ಲಿಕೇಶನ್ ಲಿಂಕು ಕೂಡ ಸ್ಟಾರ್ಟ್ ಆಗುತ್ತೆ. ಆ ಲಿಂಕನ್ನು ಕೂಡ ಮುಂದಿನ ದಿನಗಳಲ್ಲಿ ನಾನು ಶೇರ್ ಮಾಡ್ತೀನಿ, ವಿತ್ ಸ್ಟೆಪ್ಸು ಕೂಡ ಹೇಳ್ಕೊಡ್ತೀನಿ. ಸುಮಾರು ಏಳ್ನೂರ ಐವತ್ತು ಪೋಸ್ಟ್ಗಳು ಇಲ್ಲಿ ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆಯಲ್ಲಿ. ನೆಕ್ಸ್ಟು ಮೂರನೇದು ಬಂದು ಕರ್ನಾಟಕ ಸೋಪ್ಸ್ ಆ್ಯಂಡ್ ಡಿಟರ್ಜೆಂಟ್ಸ್ ಲಿಮಿಟೆಡಲ್ಲಿ ಸುಮಾರು ಮೂವತ್ತೆಂಟು ಪೋಸ್ಟ್ಗಳನ್ನು ಕಾಲ್ ಮಾಡ್ತಾರಂತೆ. ಅದು ಕೂಡ ಬೇರೆ ಹದಿನಾಲ್ಕು ವಿವಿಧ ವೃಂದದ ಹುದ್ದೆಗಳು. ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆಯಲ್ಲಿ ಸುಮಾರು ನೋಡಿ ಒಂದು ಸಾವಿರದ ಏಳ್ನೂರ ಐವತ್ತ ಎರಡು ಪೋಸ್ಟ್ಗಳಿಗೆ ಅಪ್ಲಿಕೇಶನ್ನ ಕಾಲ್ ಮಾಡ್ತಾರೆ. ಅದಾದಮೇಲೆ ಬಿ ಡಿ ಎ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರದಲ್ಲಿ ಸುಮಾರು ಇಪ್ಪತ್ತೈದು ಪೋಸ್ಟ್ಗಳನ್ನು ಕಾಲ್ ಮಾಡ್ತಾರಂತೆ. ಸೊ ಪ್ರಥಮ ದರ್ಜೆ ಸಹಾಯಕ ಮತ್ತು ದ್ವಿತೀಯ ದರ್ಜೆ ಸಹಾಯಕ ಇಷ್ಟು ಸೇರಿ ಟೋಟಲ್ ಎಷ್ಟು ಪೋಸ್ಟ್ ಆಗುತ್ತೆ ಅಂದರೆ ಎರಡು ಸಾವಿರದ ಎಂಟುನೂರ ಎಂಬತ್ತೆರಡು ಪೋಸ್ಟ್ಗಳು ಕಾಲಾಗುತ್ತೆ. ಇದೇ ತಿಂಗಳಲ್ಲಿ ಆನ್ಲೈನ್ ಅಪ್ಲಿಕೇಶನ್ ಕೂಡ ಸ್ಟಾರ್ಟ್ ಆಗುತ್ತೆ. ಸೊ ಕೆ ಇ ಅವರು ಪ್ರತಿಯೊಂದು ಪ್ರತಿಯೊಂದು ಎಕ್ಸಾಮನ್ನು ತುಂಬ ಫಾಸ್ಟಾಗಿ ಮಾಡ್ತಾ ಇರೋದ್ರಿಂದ ಸೊ ಪ್ರಿಪ್ರೇಷನ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿ. ಮುಂದೆ ಈ ವಿಡಿಯೋನ ಮುಂದೆ ಮತ್ತು ಯಾವ್ಯಾವ ಈ ಒಂದು ನಾಲ್ಕು ಐದು ಇಲಾಖೆಗಳಲ್ಲಿ, ಐದು ನಿಗಮಗಳಲ್ಲಿ ಯಾವ್ಯಾವ ಪೋಸ್ಟ್ಗಳನ್ನು ಡಿಟೇಲಾಗಿ ಅಂತ ಹೇಳ್ತಾ ಹೋಗ್ತೀನಿ ನೋಡಿ. ಸೊ ಈ ಮುಂದೆನೇ ಈ ನೋಟಿಫಿಕೇಷನ್ ಆಗಿತ್ತು. ಈ ಕೆಳಕಂಡ ಕಾರಣಾಂತರಗಳಿಂದಾಗಿ ವಿವಿಧ ವಿವರವಾದ ಅಧಿಸೂಚನೆ ಹೊರಡೋಕ್ಕೆ ಸಾಧ್ಯ ಆಗಿರಲಿಲ್ಲ. ಅದನ್ನು ಮುಂದಿನ ದಿನಗಳಲ್ಲಿ ಅನೌನ್ಸ್ ಮಾಡ್ತಾರೆ. ಹಾಗಾಗಿ ನಾನು ಅಡ್ವಾನ್ಸಾಗಿ ನಿಮಗೆ ಮಾಹಿತಿ ಕೊಡ್ತಾ ಇದ್ದೀನಿ. ಇದು ಈ ವರ್ಷದ ಎರಡು ಸಾವಿರದ ಇಪ್ಪತ್ತೈದರ ದೊಡ್ಡ ನೋಟಿಫಿಕೇಷನ್ನು ಕೆ ಎ ಇಂದ. ದಯವಿಟ್ಟು ಪ್ರಿಪೇರ್ ಆಗಿ, ಮನೇಲಿ ಸುಮ್ಮನೆ ಕೂತ್ಕೊಂಡು ಟೈಮ್ ಪಾಸ್ ಮಾಡಬೇಡಿ. ಆಮೇಲೆ ಆರ್ಥಿಕ ಇಲಾಖೆಯಿಂದ ಅನುಮತಿಯೂ ಕೂಡ ಸಿಕ್ಕಿರಲಿಲ್ಲ, ಅದನ್ನು ತಡೆ ಹಿಡಿಯಲಾಗಿತ್ತು. ಹಾಗಾಗಿ ಒಂದು ವಿವರವಾದ ನೋಟಿಫಿಕೇಷನ್ ಬಿಡೋಕ್ಕೆ ಆಗಿರಲಿಲ್ಲ. ಸೊ ಈಗ ಕೆ ಇ ಅವರಿಗೆ ಇನ್ನೊಂದು ಸರಿ ಏನು ವಿವಿಧ ಇಲಾಖೆಗಳಿಂದ ನೇಮಕಾತಿಗಾಗಿ ಸ್ಪರ್ಧಾತ್ಮಕ ಪರೀಕ್ಷೆ ನಡೆಸ್ಕೊಡಿ ಅಂತೇಳಿ ಪ್ರಸ್ತಾವನೆಗಳು ಸ್ವೀಕಾರ ಆಗಿರೋದ್ರಿಂದ ಈ ಒಂದು ನೋಟಿಫಿಕೇಷನ್ ಬಗ್ಗೆ ಎಲ್ಲ ಪೋಸ್ಟ್ಗಳು ನೋಡಿ. ಫಸ್ಟು ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರದಲ್ಲಿ ಎಷ್ಟು ಪ್ರಥಮ ದರ್ಜೆ ಸಹಾಯಕರು ನಾಲ್ಕು ಮತ್ತು ದ್ವಿತೀಯ ದ್ವಿತೀಯ ದರ್ಜೆ ಸಹಾಯಕರು ಹದಿನಾಲ್ಕು ಪೋಸ್ಟ್ಗಳನ್ನು ಕಾಲ್ ಮಾಡ್ತಾರೆ. ಸೊ ರೈಟ್ ಕಾರ್ನರಲ್ಲಿ ಏನಿದೆ ಪಠ್ಯಕ್ರಮವನ್ನು ಕೂಡ ಸೇರಿಸಿದ್ದಾರೆ, ಪೇಪರ್ ಒನ್ ಮತ್ತು paper two. As it as usual group C ಎಕ್ಸಾಮಿಗೆ ಏನು ಪಠ್ಯಕ್ರಮ ಇದೆಯೋ ಆ ಒಂದು ಪಠ್ಯಕ್ರಮವನ್ನು ಪ್ರಿಪೇರ್ ಆಗಬೇಕು. ಇದು ಬಿ ಡಿ ಎ ನೋಟಿಫಿಕೇಷನ್ಗೆ ಕಾಲ್ ಆಗಬೇಕು. ಒಂದೇ ಅಪ್ಲಿಕೇಶನ್ ಹಾಕಬೇಕು, ಬಟ್ ಬೇರೆ ಬೇರೆ ಅಪ್ಲಿಕೇಶನ್ ಫೀಸ್ ಇರುತ್ತೆ. ನೆಕ್ಸ್ಟು ಕರ್ನಾಟಕ ಸೋಪ್ಸ್ ಆ್ಯಂಡ್ ಡಿಟರ್ಜೆಂಟ್ಸ್ ಲಿಮಿಟೆಡಲ್ಲಿ ನೋಡಿ ಸುಮಾರು ಎಷ್ಟು ಪೋಸ್ಟ್ಗಳು ಆಗ್ತಾಯಿದೆ ನೋಡಿ. ಇಲ್ಲಿ ಬಂದು ನಾನು ಆಗಲೇ ಹೇಳಿದ್ದೆ, ಮೇಲೆ ಫಸ್ಟ್ ಸ್ಕ್ರೀನಲ್ಲಿ ಹೇಳಿದ್ದೆ, ಅದೊಂದು ಸ್ಕ್ರೀನ್ಶಾಟ್ ತಗೊಳ್ಳಿ. ಇಲ್ಲಿ ಕೂಡ ಬೇರೆ ಬೇರೆ ವೃಂದದ ಪೋಸ್ಟ್ಗಳು ಕಾಲಾಗ್ತಾ ಇದೆ. ಅಧಿಕಾರಿ, ಕಿರಿಯ ಅಧಿಕಾರಿ, ಅಸಿಸ್ಟೆಂಟ್ ಆಪರೇಟ್ರು, ಅಧಿಕಾರಿ, ಲೆಕ್ಕಪತ್ರ ಮಾರುಕಟ್ಟೆ. ಆಮೇಲೆ ಒಂದು ಕಾಲಮಲ್ಲಿ ಕ್ವಾಲಿಫಿಕೇಷನು ಕೂಡ ಹೇಳಿದ್ದಾರೆ, ಏನೆಲ್ಲ ಕ್ವಾಲಿಫಿಕೇಷನ್ ಇರಬೇಕು ಅಂಥೇಳಿ, ಅವೆಲ್ಲವನ್ನು ನೋಡ್ಕೊಳ್ಳಿ. ನಂತರ ಇದಾದಮೇಲೆ ರಾಜೀವ್ ಗಾಂಧಿ ಆರೋಗ್ಯ ವಿಜ್ಞಾನಗಳ ವಿಶ್ವವಿದ್ಯಾಲಯದಲ್ಲಿ ಸುಮಾರು ನಲವತ್ತ್ನಾಲ್ಕು ಪೋಸ್ಟ್ಗಳನ್ನು ಕಾಲ್ ಮಾಡ್ತಾರೆ ಅಂತ ಹೇಳಿದ್ದೆ. ಅದರಲ್ಲಿ ಇಲ್ಲಿ ಒಂದೆರಡು ಕಾಲಮಲ್ಲಿ ಈ ಕಾಲಮ್ ನೋಡಿ, ಈ ಕಾಲಮು ನಾನ್ ಹೆಚ್ ಕೆ, ಈ ಕಾಲಮು ಹೆಚ್ ಕೆ ಪೋಸ್ಟ್ಗಳು, ಅಲ್ಲಿ ನೀವೇ ಡಿವೈಡ್ ಮಾಡ್ಕೊಳ್ಳಿ. ಹಾಗಾಗಿ ರಾಜೀವ್ ಗಾಂಧಿ ಆರೋಗ್ಯ ವಿಜ್ಞಾನಗಳ ವಿಶ್ವವಿದ್ಯಾಲಯದಲ್ಲಿ ಅಲ್ಲೂ ಕೂಡ ಕಾಮನ್ ಪೇಪರ್ಸು, ಪೇಪರ್ ಒನ್ ಮತ್ತು ಪೇಪರ್ ಟು, ಇದು ಕೂಡ ಗ್ರೂಪ್ ಸಿ ಸಿಲೆಬಸ್ ಮೇಲೆ ಇರುತ್ತೆ. ಅದಾದಮೇಲೆ ಸಹಾಯಕ ಗ್ರಂಥಪಾಲಕ, ಸಹಾಯಕ ಗ್ರೂಪ್ ಸಿ, ಕಿರಿಯ ಸಹಾಯಕ ಗ್ರೂಪ್ ಸಿ, ಇದು ಏನು ರಾಜೀವ್ ಗಾಂಧಿ ಆರೋಗ್ಯ ವಿಶ್ವವಿದ್ಯಾಲಯದ್ದು. ನೆಕ್ಸ್ಟ್ ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ನಿಗಮದಲ್ಲಿ ನೋಡಿ ಯಾವೆಲ್ಲ ಪೋಸ್ಟ್ಗಳಿದೆ. ಸೊ ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ನಿಗಮದಲ್ಲಿ ಇದು ನಾನ್ ಎಚ್ ಕೆಗೆ, ಇದು ಹೆಚ್ ಕೆ ಪೋಸ್ಟು. ಸೊ ಸಹಾಯಕ ಲೆಕ್ಕಿಗಗೆ ಏನು ಕಾನೂನಿನ ಮೂಲಕ ಸ್ಥಾಪಿಸಲಾದ ವಿಶ್ವವಿದ್ಯಾಲಯದಿಂದ ವಾಣಿಜ್ಯದಲ್ಲಿ ಮೂರು ವರ್ಷಗಳ ಬ್ಯಾಚುಲರ್ ಪದವಿ ಮತ್ತು ಕಂಪ್ಯೂಟರ್ ಜ್ಞಾನ ಅವಶ್ಯಕ. ಇಲ್ಲೂ ಕೂಡ ಗ್ರೂಪ್ ಸಿ ಸಿಲೆಬಸ್ ಇದೆ. ಆಮೇಲೆ ನಿರ್ವಾಹಕ ಅಂದರೆ ಕಂಡಕ್ಟರ್ ಪೋಸ್ಟ್ಗಳಿಗೂ second P U C qualification ಕೇಳಿದ್ದಾರೆ. ಹೆಚ್ ಕೆಗೆ ಟೂ ಫಾರ್ಟಿ ಪೋಸ್ಟ್ ಇದೆ, ನಾನ್ ಎಚ್ ಕೆಗೆ ಸಿಕ್ಸ್ಟಿ ಪೋಸ್ಟ್ ಇದೆ. Syllabus will be same, but question paper pattern ಸ್ವಲ್ಪ ಚೇಂಜ್ ಆಗುತ್ತೆ, ಇದು ನಿಮ್ಮ ಗಮನದಲ್ಲಿರಲಿ. ಅದಾದಮೇಲೆ ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆಯಲ್ಲೂ ಕೂಡ ಹಲವಾರು ಪೋಸ್ಟ್ಗಳನ್ನು ಕಾಲ್ ಮಾಡಿದ್ದಾರೆ. ಸೊ ಹಾಗಾಗಿ ಇವೆಲ್ಲವನ್ನು ನೋಡಿ ಸ್ನೇಹಿತರೆ, ನೋಡಿದ ಮೇಲೆ ಪ್ರಿಪ್ರೇಷನ್ನ ಸ್ಟಾರ್ಟ್ ಮಾಡಿ. ನೋಟಿಫಿಕೇಷನ್ ಆದಮೇಲೆ ಸ್ಟಾರ್ಟ್ ಮಾಡೋದಂತ ಬೇಡ. ಹಂಡ್ರೆಡ್ ಪರ್ಸೆಂಟು ಇದೇ ತಿಂಗಳಲ್ಲಿ ಈ ಒಂದು ನೋಟಿಫಿಕೇಷನ್ನ ಆನ್ಲೈನ್ ಅಪ್ಲಿಕೇಶನ್ ಸ್ಟಾರ್ಟ್ ಆಗೋದಂತ ಪಕ್ಕ. ನೀವು ಗ್ರೂಪ್ ಸಿ ಸಿಲೆಬಸ್ಸನ್ನು ನೋಡ್ಕೊಳ್ಳಿ, ಆ ಸಿಲೆಬಸ್ನ ತಕ್ಕ ಹಾಗೆ ಪ್ರಿಪ್ರೇಷನ್ನ ಮಾಡಿ. ಏನಾರ ನಿಮಗೆ ಏನು ಸ್ಟಡಿ ಬಗ್ಗೆ ಏನಾರು ಮಾಹಿತಿ ಇತ್ತು ಅಂದರೆ ನಾನು ರೆಗ್ಯುಲರಾಗಿ ನನ್ನ ಯೂಟ್ಯೂಬ್ ಚಾನಲ್ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಅದಾದಮೇಲೆ ತಾಂತ್ರಿಕ ಶಿಕ್ಷಣ ಇಲಾಖೆಯಿಂದನೂ ಕೂಡ ಮನವಿಯನ್ನು ಕೊಟ್ಟಿದ್ದಾರೆ. ಸೊ ಹಾಗಾಗಿ ಇಲ್ಲೇನು ಸುಮಾರು ಐವತ್ತು ಪೋಸ್ಟ್ಗಳು ಪ್ರಥಮ ದರ್ಜೆ ಸಹಾಯಕರು ಮತ್ತು ದ್ವಿತೀಯ ದರ್ಜೆ ಸಹಾಯಕರಿಂದ ಇಪ್ಪತ್ತೇಳು. ಸೊ ಇಲ್ಲೂ ಕೂಡ ಗ್ರೂಪ್ ಸಿ ಏನು ನೋಟಿಫಿಕೇಷನ್ ಇದೆ. ನಾನು ಮೊದಲೇ ಹೇಳಿದ್ದೆ, ಈ ಒಂದು ನೋಟಿಫಿಕೇಷನ್ನ ಇಪ್ಪತ್ತೈದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಮನವಿನ ಅವರು ಎಲ್ಲ ಡಿಪಾರ್ಟ್ಮೆಂಟವ್ರು ಕೊಟ್ಟಿದ್ದರು. ಬಟ್ ಆರ್ಥಿಕ ಇಲಾಖೆ ಅದನ್ನು ಮನವಿ ಏನು ತಡೆ ಹಿಡಿದಿತ್ತು. ಹಾಗಾಗಿ ಹೊಸ ಅಧಿಸೂಚನೆ ಹೊರಡಿಸೋದಕ್ಕೆ ಸಾಧ್ಯ ಆಗಿರಲಿಲ್ಲ. ಈಗ ಮೋಸ್ಟ್ ಪ್ರೊಬಾಬ್ಲಿ ಆರ್ಥಿಕ ಇಲಾಖೆ ಪರ್ಮಿಷನ್ ಕೊಟ್ಟಿದೆ ಅನಿಸುತ್ತೆ. ಇನ್ನೇನು ನೇಮಕಾತಿ ಅಧಿಸೂಚನೆ ಹೊರಡಿಸಲು ಅನುಮತಿಸಿದ ತಕ್ಷಣ ಪ್ರಾಧಿಕಾರ ಅಧಿಸೂಚನೆ ಹೊರಡಿಸಿ ಆನ್ಲೈನ್ ಮೂಲಕ ಅರ್ಜಿ ಸ್ವೀಕರಿಸಲು ಕ್ರಮವನ್ನು ವಹಿಸ್ತೀವಿ ಅಂಥೇಳಿ ಆಲ್ರೆಡಿ ಹೇಳಿದೆ. ಹಾಗಾಗಿ ಸ್ನೇಹಿತರೆ, ಪ್ರತಿಯೊಬ್ಬರು ಈ ಒಂದು ದಿಸೆಯಲ್ಲಿ ಪ್ರಿಪ್ರೇಷನ್ನ ಸ್ಟಾರ್ಟ್ ಮಾಡಿ, ನಿಮ್ಮ ಪ್ರಿಪ್ರೇಷನ್ನ ಸ್ಟಾಪ್ ಮಾಡದೆ ಇರಿ ಅಂತ ಹೇಳ್ತಾ I will stop my discussion. ಈ ಹುದ್ದೆಗಳಿಗೆ ಸಂಬಂಧಪಟ್ಟಾಗೆ ನಿಮಗೇನಾದರೂ ಮಾಹಿತಿ ಬೇಕಿದ್ದಲ್ಲಿ ಕಾಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ I will stop my discussion. Keep watching, keep supporting. Thank you.